ರೈತರ ಮಿತ್ರರೇ ನಮಸ್ಕಾರ. ಇವತ್ತು ಮತ್ತೊಂದು ವಿಡಿಯೋದಲ್ಲಿ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ನನ್ನ ಜೊತೆ ಸುರೇಶ್ ಅವರು ಇದ್ದಾರೆ, ಹಾಗೆ ಯಶವಂತ್ ಕೂಡ ಇದ್ದಾರೆ. ಈಗ ಒಂದು ಉಪಕರಣವನ್ನು ನಾವು ತೋರಿಸ್ತಾ ಇದ್ದೀವಿ ನೋಡಿ. ಈ ಉಪಕರಣದ ಬಗ್ಗೆ ಸುರೇಶ್ ಅವರು ಈಗ ನಿಮ್ಮ ಬಗ್ಗೆ ಇದ್ರ ಬಗ್ಗೆ ಹಂಚ್ಕೊಳ್ತಾ ಇದ್ದಾರೆ. ಸುರೇಶ್ ಅವರೇ, ಏನು ಇದು ಉಪಕರಣ, ಏನು ಕೃಷಿಗೆ ಹೇಗೆ ಬಳಕೆ ಆಗುತ್ತೆ ಇದು?
ಸರ್, ಇದು ಟ್ರ್ಯಾಕ್ಟರ್ slasher ಅಂತ ಚೈನ್ ಬರುತ್ತೆ, ಕಳೆ ಹೊಡೆಯೋದಕ್ಕೆ ಬರುತ್ತಲ್ಲ ತೋಟದಲ್ಲಿ ಎಲ್ಲದನ್ನು ವೇಸ್ಟೇಜ್ ಏನು ಬರುತ್ತಲ್ಲ ವೇಸ್ಟೇಜ್ ಹೊಡೆಯೋದಕ್ಕೆ ಯೂಸ್ ಮಾಡ್ಕೊಬೋದು.
ಹಾಂ ಹಾಂ ಹಾಂ
ಇದು ಟ್ರ್ಯಾಕ್ಟ್ರು ಸೈಜ್ ಮೇಲೆ ನಾವು ಅದನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡಿಕೊಡ್ತೀವಿ.
ಓಕೆ. ಹಾಂ ಹಾಂ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀರಾ ನೋಡಿ. ಇವಾಗ ಲೇಬರ್ಸ್ ಇದ್ದಾರೆ, ಮೊದಲಾದರೆ ಕಳೆನ ತೆಗಿತಾ ಇದ್ರು, ಬಂದು ತೆಗಿತಾ ಇದ್ರು. ಆದರೆ ಈಗ ತೆಗೆಯೋದೇನಿಲ್ಲ, ಈಗೆಲ್ಲವೂ ಕೂಡ ಯಂತ್ರೋಪಕರಣಗಳು ಬರ್ತಾ ಇದ್ದಾವೆ. ಇವತ್ತು ನಾಡಿಗೆ ಯಂತ್ರೋಪಕರಣಗಳು ಬರ್ತಾ ಇರೋದ್ರಿಂದ ಈ slasher ಕೂಡ ಈಗ ತುಂಬ ಸೇಲ್ ಆಗ್ತಾ ಇದೆ. ಹೇಗೆ ಇದು ತುಂಬ ಸೇಲ್ ಆಗ್ತಾ ಇದೆಯಾ ನಿಮ್ಮ ಕಡೆಯಿಂದ?
ಆಮೇಲೆ ಹೆಚ್ಚು ಸೇಲ್ ಆಗ್ತಾ ಇರೋದು ಈಗ ಇದೇ ಪ್ರಾಡಕ್ಟು.
ಇದೇ ಪ್ರಾಡಕ್ಟ್ ಹೆಚ್ಚು ಸೇಲ್ ಮಾಡ್ತಾ ಇದ್ದೀರಿ.
ಏನೆಲ್ಲ ಬ್ರಷ್ ಕಟ್ರಲ್ಲಿ ಏನು ಕೆಲಸ ಮಾಡ್ತಾರಲ್ಲ, ಒಂದು ದಿವಸ ಎಲ್ಲ ಕೆಲಸ ಮಾಡೋದೆಲ್ಲ ಬಂದು ಇದ್ರಲ್ಲಿ ಒಂದು ಅವರಲ್ಲಿ ಕೆಲಸ ಮಾಡ್ಬೋದು.
ಹಾಂ ಹಾಂ
ಮತ್ತು ಎಷ್ಟೇ ಕಳೆ ಬೆಳೆದಿದ್ರು ಏನೇ ಕಳೆ ಇದ್ರೂ ಆರಾಮಾಗಿ ಪೌಡ್ರ್ ಆಗೋಗ್ಬಿಡುತ್ತೆ, ಮತ್ತು ತೆಗೆದಾಕ್ಬಿಡುತ್ತೆ.
ಹಾಂ ಬೇಗ ತೆಗೆದಾಕ್ಬಿಡುತ್ತೆ.
ಮತ್ತು ಅಡಿಕೆ ಗರಿ ಆದರೆ ಅಡಿಕೆ ಗರಿನೂ ಪೌಡ್ರ್ ಆಗುತ್ತೆ, ತೆಂಗಿನ ಗರಿನೂ ಸ್ವಲ್ಪ ಪೌಡ್ರ್ ಆಗುತ್ತೆ, ಮತ್ತು ಅದೇ ಗೊಬ್ಬರ ಆಗೋಗ್ಬಿಡುತ್ತೆ ಅಲ್ಲೇ ನೀಟಾಗಿ ಕೆಲಸ ಮಾಡುತ್ತೆ.
ಓಕೆ. ಹಾಂ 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 ಹಾಂ
ಹಾಗಾಗಿ ಚೆನ್ನಾಗಿ ಮೂವಿಂಗ್ ಇದೆ.
ಇದೆ, ಚೆನ್ನಾಗಿ ಮೂವಿಂಗ್ ಇದೆ ಇದು.
ಹಾಂ,
ಈಗ ನೀವು ಎಲ್ಲೆಲ್ಲಿ ಕಳಿಸ್ತಾ ಇದ್ದೀರಾ ಇದು ನೀವು?
ಆಲ್ ಓವರ್ ಕರ್ನಾಟಕ ಮತ್ತು ತಮಿಳ್ನಾಡು ಹೋಗ್ತಾ ಇದೆ, ಆಂಧ್ರ ಹೋಗ್ತಾ ಇದೆ, ಬೇರೆ ಬೇರೆ ಕಡೆ ಎಲ್ಲ ಕಡೆನೂ ಹೋಗ್ತಾ ಇದೆ.
All over Karnataka. Okay. ಹಾಂ, ಆನ್ಲೈನಲ್ಲಿ ಬುಕ್ ಮಾಡಿದ್ರು ಕಳಿಸ್ಕೊಡ್ತೀರಾ ನೀವು?
ಕಳಿಸ್ಕೊಡ್ತೀವಿ.
ಓಕೆ. ನೋಡಿ ರೈತ ಮಿತ್ರರೇ, ಕೆಳಗಡೆ ಇರುವಂಥ ನಂಬರ್ಗೆ ನೀವು ಫೋನ್ ಮಾಡೋದ್ರ ಮೂಲಕ ಮತ್ತು ಏನು ಸ್ಕ್ರೀನ್ ಮೇಲೆ ಬರ್ತಾ ಇದೆ ಆ ನಂಬರ್ಗೆ ಫೋನ್ ಮಾಡೋದ್ರ ಮೂಲಕ ಇದನ್ನು ನೀವು ಬುಕ್ ಮಾಡ್ಬೋದು. ಬನ್ನಿ ಯಶವಂತ್, ಇದು ಹೇಗೆ ಮೇಕಿಂಗ್ ಆಗ್ತಾ ಇದೆ ಮತ್ತು ಅದ್ರ ಬಗ್ಗೆ ಎಲ್ಲ ವಿವರಣೆ ಮಾಡ್ಕೊಂಡು ಹೋಗ್ತಾರೆ, ಏನೇನು ಇರುತ್ತೆ ಇದ್ರೊಳಗಡೆ ಅಂತ. ಇದು ಒಳ್ಳೆ ಹೆವಿ ಗೇಜ ಯಶವಂತ್ ಇದು?
ಹಾಂ ಸರ್, ಇದು ನಾವೇ ಓನ ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರೋದು.
ಹಾಂ ಹಾಂ
ನಾವೇನು ಬೇರೆ ಕಡೆಯಿಂದ ಏನು ತರಿಸೋದಿಲ್ಲ.
ಓಕೆ
ಇದು ರೈತರುಗಳಿಗೆ ಯಾವ ರೀತಿ ಬೇಕೋ ಆ ಥರ ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಕೊಡ್ತೀವಿ.
ಓಕೆ.
ಕೆಲವು ರೈತರುಗಳದ್ದು ಚಿಕ್ಕ ಚಿಕ್ಕ ಟ್ರ್ಯಾಕ್ಟರ್ಗಳು ಇರುತ್ತೆ.
ಓಕೆ.
ಕೆಲವು 3.5 ಅಡಿ ಇರ್ತದೆ ಟ್ರ್ಯಾಕ್ಟ್ರು, 15 HP ಇರುತ್ತೆ.
ಹ್ಞೂ ಹಾಂ
ಕೆಲವರು 20 HP tractor ಇರ್ತದೆ, ಕೆಲವರು 30 HP ಇರುತ್ತೆ.
ಹಾಂ
ಅವರು ನಾವು ಇದು ಇಷ್ಟಪ್ಪ ಮಿಷಿನ್ ಹೇಗಪ್ಪ ತಗೊಳ್ಳೋದು ಅನ್ನಂಗೇನಿಲ್ಲ.
ಹಾಂ
ಆ ರೈತರುಗಳಿಗೆ ಹೆಂಗೆ ಬೇಕಂಗೆ ನಾವೇ ಆ ಟ್ರ್ಯಾಕ್ಟರ್ ಎಷ್ಟು ಗಾತ್ರಕ್ಕೆ ಬರುತ್ತೋ ಆ ತಕ್ಕಂಗೆ ನಾವು ಆ ಸೈಜಕ್ಕೆ ಆ ಟ್ರ್ಯಾಕ್ಟರ್ ಎಷ್ಟು ಅಗಲ ಬರುತ್ತೋ ಅದೇ ಇದಕ್ಕೆ ನಾವು ಮಾಡಿಕೊಡ್ತೀವಿ.
ಅಷ್ಟಕ್ಕೆ ಸೈಜಲ್ಲಿ ನೀವು ಮಾಡಿಕೊಡ್ತೀರಾ? ಹಾಂ
ನೋಡಿ, ನಮ್ಮದೇ ಲೇಸರ್ ಮಿಷಿನ್ ಇದೆ.
ಓಕೆ ಓಕೆ
ಅದರಲ್ಲೇ ನಾವು ಎಲ್ಲ ಶೀಟ್ಗಳಾಗಿರ್ಬೋದು ಎಲ್ಲ ನಾವೇ ಡ್ರಾಯಿಂಗ್ ಮಾಡ್ಕೊತೀವಿ.
ಓಕೆ ಓಕೆ ಎಲ್ಲ
ಮತ್ತು ನೋಡಿ, ಅಲ್ಲಿ ಬೆಂಡಿಂಗ್ ಮಿಷಿನ್ ಇದೆ. ಅದರಲ್ಲಿ ನಾವು ನಮ್ಮ ಏನೇನು ಮೆಟೀರಿಯಲ್ಗಳು ಬೇಕು ಅದನ್ನೆಲ್ಲ ಬೆಂಡಿಂಗ್ ಮಾಡ್ಕೊತೀವಿ.
ಓಕೆ ಓನಾಗಿ ಮಾಡ್ತೀರಾ.
ಎಲ್ಲ ನಾವೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ನಾವು ರೈತರುಗಳಿಗೆ ಕೊಡ್ತಾ ಇರೋದು.
ನೋಡಿ ಇದು ಪ್ರೋಸೆಸ್ ನೋಡೋಣ ಮನೆ. ಇದು ಈಗ ಇದು ಒಂದು ಪಾಠ, ಇದು ಎಷ್ಟು ಹಾಂ ಹಾಂ
ಇದು ಈಗ ಶೀಟಲ್ಲಿ ನಾವು ಬೆಂಡ್ ಮಾಡಿಬಿಟ್ಟು ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾ ಇದೆ ಇನ್ನು.
ನೋಡಿ ಎಷ್ಟು ಒಳ್ಳೆ ಗೇಜ್ ಇದೆ ಅಲ್ವಾ ಇದು?
ಹೌದೌದು, ಎಲ್ಲ ಹೆವಿ ಗೇಜಲ್ಲಿ ಹಾಕಿರ್ತೀವಿ.
ಹೆವಿ ಗೇಜಲ್ಲಿ ಮಾಡಿದ್ದೀರಾ ನೀವು.
ಮತ್ತು ಈ ಯಾವುದೇ ವೆಲ್ಡಿಂಗ್ ಆಗಿರ್ಬೋದು, ನಾವೆಲ್ಲ ಸಿಓಟ್ ವೆಲ್ಡಿಂಗ್ ಮಾಡ್ತೀವಿ.
ಓಕೆ.
ಯಾವುದೇ ಆರ್ಕ್ ವೆಲ್ಡಿಂಗ್ ಮಾಡೋದಿಲ್ಲ.
ಹಾಂ,
ಯಾಕೆಂದರೆ ಇದ್ರ ದಪ್ಪ ದಪ್ಪ ಸೈಜ್ ಕಲ್ಲು ಆಗಿರ್ಬೋದು. ಹಾಂ ಹಾಂ ಹೌದೌದು, ನಾವು ಚಾಲೆಂಜ್ ಮಾಡ್ತೀವಿ.
ಕ್ವಾಲಿಟಿಲಿ ಯಾವುದು ಕಾಂಪ್ರಮೈಸ್ ಇಲ್ಲ. ಚಾಲೆಂಜ್ ಮಾಡ್ತೀರಾ ನೀವು ಬೇರೆ ಕಂಪ್ನಿಯವ್ರಿಗೆ?
ಯಾಕೆಂದರೆ ರೈತರುಗಳಿಗೆ ಇದು ಹೆವಿ ಗೇಜಲ್ಲಿ ಇರ್ಬೇಕು.
ಹಾಂ
ಯಾಕೆಂದರೆ ತಗೊಂಡೋದ್ಮೇಲೆ ಇನ್ನೊಂದು ದಿವಸ ನಮ್ಮನ್ನು ಹುಡಿಕೊಂಬಂದು ತಗೊಂಡೋಗ್ಬೇಕು.
ಹಾಂ ಹಾಂ ಹೌದು.
ಅದೇ ಉದ್ದೇಶದಿಂದ ನಾವು ಇದನ್ನು ಈ ಥರ ಹೆವಿ ಗೇಜಲ್ಲಿ ಮಾಡ್ತಾ ಇರೋದು.
ಓಕೆ.
ಇದನ್ನು ಈಗ ಬಾಡಿ ಮಾತ್ರ.
ಹಾಂ ನೋಡಿದ್ರೆ ಗೊತ್ತಾಗ್ತಾ ಇದೆ ಬಾಡಿ ಎಲ್ಲ ಒಳ್ಳೆ ಕ್ವಾಲಿಟಿ ಮಾಡಿದ್ದೀರಾ, ತುಂಬ ಗೇಜ್ ವೈಸ್ ಇದೆ.
ಮತ್ತೆ
ಹಾಂ, ಹೇಳಿ ಹೇಳಿ.
ಅದು ಫಿಟ್ಟಿಂಗ್ ಆಗಿದೆ, ಇದು ಇನ್ನೂ ಫಿಟ್ಟಿಂಗ್ ಪ್ರೋಸೆಸ್ಸಲ್ಲಿದೆ. ಇದು ನೋಡಿ, ಇನ್ನೂ ಪಾರ್ಟ್ ಪಾರ್ಟ್ಸ್ ಇದೆ.
ಹಾಂ ಹಾಂ ಹಾಂ
ಮತ್ತು ಇದರಲ್ಲಿ ಅಡ್ಜಸ್ಟಬಲ್ ಬರುತ್ತೆ ಡೋರ್ಸು. ನಮ್ಗೆ ಏನು ಸೈಜಿಗೆ ಬೇಕು ಆ ಸೈಜ್ ಹೈಟು ಡೌನ್ ಮಾಡ್ಕೊಬೋದು.
ಹಾಂ ಹಾಂ
ಯಾವುದೇ ಥರ ಕಲ್ಲಿದ್ರು ಹೊಡಿಬೋದು.
ಹಾಂ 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 ಓಕೆ,
ಈ ಡೋರ್ ಏನಾಗುತ್ತೆ, ಅಪ್ ಆಗುತ್ತೆ, ಡೌನ್ ಆಗುತ್ತೆ, ಆ ಥರ ಬೇಕಾದ್ರೂ ಮಾಡ್ಬೋದು.
ಆ ಥರ ಮಾಡಿದ್ದೀರಾ ಇದು ಡೋರಲ್ಲಿ?
ಹಾಂ, ಡೋರ್ ಸಪ್ರೇಟ್ ಬರುತ್ತೆ ಅದು.
ಅದೇ ಹಾಂ, ಅದೆಂಗೆ ಮಾಡ್ಕೋಬೋದು?
ನೋಡ್ರಿ, ಇದು ನೀವು ಜಾಸ್ತಿ ಕಡಿಮೆ ಹೈಟ್ ಬೇಕಾದ್ರೆ ರೈತರು ಬರೀ ಈ 4 ನಟ್ಟಿದೆಯಲ್ಲ, ನಟ್ಟಲ್ಲಿ ನೀವು ಹೈಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಬೋದು.
ನಾವೇ ಆ ರೈತರು ಬಿಚ್ಚಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಹಾಂ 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 ಓಕೆ ಓಕೆ.
ನೀವು ರೋಟಾವೇಟ್ರಲ್ಲಿ ಯಾವ ರೀತಿ ಉಳುಮೆ ಡೆಪ್ತ್ ಆಳ ಹೋಗ್ಬೇಕು, ಮೇಲೆ ಬರಬೇಕು, ಆ ಥರ ಮಾಡ್ಕೊಂತಾರೋ ಅದೇ ರೀತಿ ನೀವು ಕಳೆನೂ ಕೂಡ ನಿಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನೀವು ಕಳೆನ ಕಟ್ ಮಾಡ್ಕೊಬೋದು.
ಹಾಂ ಓಕೆ. ಹಾಂ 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 ಓಕೆ.
ಇದು ನೋಡಿ, ಸಪ್ರೇಟ್ ಇದೆ, ಡೋರ್ ಎಲ್ಲ ಸಪ್ರೇಟ್ ಇದೆ, ಫಿಟ್ಟಿಂಗ್ ಆಗ್ತಾ ಇದೆ.
ನೋಡಿ, ಹಾಂ, ಡೋರ್ ಇದು, ಅದು ಹಿಂದೆಗಡೆ ಇದು
ಹಾಂ, ಇದು
ಹಾಂ, ಎರಡು ಡೋರ್ ಸಪ್ರೇಟ್
ಸೈಡ್ದು
ಸೈಡು
ಬರುತ್ತೆ.
ಇದು ಮೈನ್ ಫ್ರೇಮಾ? ಇದು
ಇದು ಫ್ರೇಮ್
ಹಾಂ, ಮೈನ್ ಫ್ರೇಮ್ ಬರುತ್ತೆ.
ಮೈನ್ ಫ್ರೇಮ್ ತುಂಬ ಒಳ್ಳೆ ಹೆವಿ ಗೇಜಲ್ಲಿದೆ ರೈತರೇ. ನೋಡಿ, ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕ್ವಾಲಿಟಿಗೆ ಯಾವುದು ಕಾಂಪ್ರಮೈಸ್ ಇಲ್ಲ. ಒಳ್ಳೆ ಕ್ವಾಲಿಟಿ A1 ISI ಇದೆಲ್ಲ ಒಳ್ಳೆ ಕ್ವಾಲಿಟಿ ಇದೆ ಗೇಜು, ಕಾಂಪ್ರಮೈಸ್ ಏನೂ ಇಲ್ಲ.
ಹಾಂ,
ನೀವು ನೋಡ್ತಾ ಇರ್ಬೋದು, ತುಂಬ ಅದ್ಭುತವಾದಂಥ ಮೇಕಿಂಗನ್ನು ಮಾಡ್ತಾ ಇದ್ದಾರೆ ಎಲ್ಲ ಕಡೆ.
ನೋಡಿ, ಈಗ ಒಬ್ಬ ರೈತರು ಬಂದು ನಮ್ದು ಚಿಕ್ಕದು ಒಂದು 15 HP tractor ಬರೀ 3 ಅಡಿ ಐತೆ ಅಂತಂದ್ರು.
ಹಾಂ ಹಾಂ ಹಾಂ
ಅವ್ರಿಗೋಸ್ಕರ ನಾವು ಇದನ್ನ ರೆಡಿ ಮಾಡಿದೀವಿ ಕೊಯಮತ್ತೂರು.
ಓಕೆ
ಅವ್ರಿಗೆ ನಾವೀಗ ಅವರು ಚಿಕ್ಕ ಟ್ರ್ಯಾಕ್ಟರ್, ಈ ಸಣ್ಣ ರೈತರು ಅವರಿಗೆ ದೊಡ್ಡ ಮಿಷಿನ್ ತಗೊಳೋದಕ್ಕಾಗಲ್ಲ.
ಓಕೆ ಓಕೆ.
ಅವ್ರದ್ದು ಸ್ಮಾಲ್ ಟ್ರ್ಯಾಕ್ಟರ್ ಇರೋದ್ರಿಂದ ಆ ಟ್ರ್ಯಾಕ್ಟರ್ ಸೈಜ್ಗೆ ನಾವು ಮಾಡ್ಕೊಟ್ಟಿದ್ದೀವಿ.
ಹಾಂ, ಮಾಡ್ತಾ ಇದ್ದೀರಾ.
ಅದು ಬಂದು 25 HP.
ನೋಡ್ರಿ, ಇದು 3.5 ಅಡಿ 25 HP ಟ್ರ್ಯಾಕ್ಟರ್ಗಳಿಗೆ ನೋಡ್ರಿ, ಅದು ರೈತರು ಯಾವ ಸೈಜ್ ಕೇಳ್ತಾರೋ ಆ ಸೈಜ್ ಮಾಡ್ಕೊಡ್ತೀವಿ.
Okay. ಹಾಂ,
ಆ ಗೇರ್ ಬಾಕ್ಸು ಅಷ್ಟೇ, ನಾವು ಮಿನಿ ಗಾಡಿ ದೊಡ್ಡ ಗಾಡಿಗಳಿಗೆ ಯಾವ ಹಾಕ್ತೀವೋ ಅದೇ ಗೇರ್ ಬಾಕ್ಸೇ ಹಾಕ್ತೀವಿ.
ಓಕೆ. ಹಾಂ,
ಈ ಗೇರ್ ಬಾಕ್ಸ್ ನಾವು 1 ವರ್ಷ ವಾರಂಟಿ ಕೊಡ್ತೀವಿ.
ಅಬಾ ಬಾಬಾ. ಹಾಂ,
ಏನೇ ಆದರೂ ಗೇರ್ ಬಾಕ್ಸ್ನೇ ನಾವು ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ.
ಓಕೆ ಓಕೆ.
ಮತ್ತು ಅದೇ ರೀತಿ
ನೋಡಿ, ಇದು ಚಿಕ್ಕದು, ನೀವು ನೋಡ್ತಾ ಇದ್ದೀರಾ ನೋಡಿ, ಇದು ಚಿಕ್ಕದು, ಚಿಕ್ಕ ಸಖತ್ತು.
ನೋಡ್ರಿ, ಚಿಕ್ಕದು ಇದು ಬರೀ 3 ಅಡಿ ಬರುತ್ತೆ, 3 ಅಡಿ.
ಅದೆಷ್ಟು ಅಡಿ ಇದೆ? 3 ಅಡಿ ಬರುತ್ತಾ?
ಹಾಂ, ಇದು 3 ಅಡಿ ಬರುತ್ತೆ.
ಅದಾದಮೇಲೆ ಇದು ನೆಕ್ಸ್ಟಾ 3.5 ಅಡಿ ಬರುತ್ತೆ.
ಇದು 3.5 ಅಡಿ ಬರುತ್ತೆ. ಅದನ್ನು ಬಿಟ್ಟರೆ 4.5 ಬರುತ್ತೆ.
ಅದಾದಮೇಲೆ ಯಾವ್ದು ನೆಕ್ಸ್ಟ್? ಅದಾ 4.5. ಓಕೆ.
4.5 ಇದು ಅಪ್ ಟು 30 HP 35 HP ಟ್ರ್ಯಾಕ್ಟರ್ವರೆಗೂ ಹಾಕೊಬೋದು.
ಹಾಂ,
ನೋಡಿ, ಅದು ನೋಡ್ರಿ, 2 3 ಅಡಿ ಗೇರ್, ಇದಕ್ಕೂ ನಾವು ಅದೇ ಗೇರ್ ಬಾಕ್ಸೇ ಹಾಕಿದ್ದೀವಿ.
ಓಕೆ ಓಕೆ ಓಕೆ
ನೋಡ್ರಿ, 4.5 ಅಡಿಗೂ ಅದೇ ಗೇರ್ ಬಾಕ್ಸ್ ಹಾಕಿದ್ದೀವಿ.
ಓಕೆ. ಹಾಂ ಹಾಂ,
ಯಾಕೆಂದರೆ ನಿಮ್ಗೆ ಅಗಲ ಒಂದು ವೇರಿಯೇಷನ್ ಆಗೋದು ಬಿಟ್ಟರೆ ನಿಮ್ಮ ಮೆಟೀರಿಯಲ್ ಎಲ್ಲ ದೊಡ್ಡ ಗಾಡಿಗೆ ಇದು ಗೇಜಲ್ಲೇ ಇರುತ್ತೆ.
ಏನೂ ಇಲ್ಲ, ವ್ಯತ್ಯಾಸಗಳಿಲ್ಲ. ನೋಡಿ, ಇದು ಇದೆಷ್ಟು ಅಡಿ ಇದು?
ಇದು ಬಂದು 5.5 ಅಡಿ ಬರುತ್ತೆ.
ಇದು ನಿಮ್ಗೆ 5.5.
ಇದು ಬಂದು 35 HP 50 HP ಟ್ರ್ಯಾಕ್ಟರ್ವರೆಗೂ ಇದು ಯೂಸೇಜ್ ಆಗುತ್ತೆ.
5. ಹಾಂ, ನೋಡಿ.
ಇದು ಈ ಥರ ಬರುತ್ತೆ, ನಿಮ್ಗೆ 4 ಚೈನ್ ಬರುತ್ತೆ, ರಿಮೂವ್ ಮಾಡಿ ಹಾಕೊಬೋದು.
ಓಕೆ ಓಕೆ
ಏನು ಕಟ್ಟಾಗಿದೆ ಸೌದಿದೆ ಅಂದರೆ ಬೇರೆ ರಿಮೂವ್ ಮಾಡಿ ವೆಲ್ಡ್ ಮಾಡಿ ಹಾಕೊಬೋದು.
ಓಕೆ.
ಮತ್ತು ಡೆಪ್ತಲ್ಲಿ ಸವಿಯುತ್ತೆ ಅಂತ ಬಂದು ಡೆಪ್ಸ್ಕಿಡ್ ಅಂತ ಎರಡು ಬರುತ್ತೆ ಇದರಲ್ಲಿ.
ಹಾಂ, ಓಕೆ. ಹಾಂ,
ಇದರಲ್ಲಿ ಚೈನ್ ಬೇಡ ಅಂದರೆ ಬ್ಲೇಡು ಬರುತ್ತೆ. ನಿಮಗೆ ಯಾವ ಸೈಜಲ್ಲಿ ಬೇಕು ಅಂದರೆ ಚೈನ್ ಬ್ಲೇಡು ಹಾಕ್ಕೊಡ್ತೀವಿ.
ಓಕೆ. ಅದನ್ನು ಮಾಡಿಕೊಡ್ತೀರಾ.
ಅದು ಬೆಟರು ಅಂದರೆ ಚೈನಲ್ಲಿ ಒಳ್ಳೆ ಕಟಿಂಗ್ ಬರುತ್ತೆ.
ಹಾಂ, ಇದು ಹೇಗೆ ಕೆಲಸ ಮಾಡುತ್ತೆ ಇದು ಇವಾಗ?
ಮತ್ತು ಚೈನಲ್ಲಿ ಇದು ರೊಟೇಟ್ ಆಗುತ್ತೆ, ತಿರುಗುತ್ತೆ.
ಓಕೆ
ತಿರುಗೋದ್ರಿಂದ ಏನಾಗುತ್ತೆ, ಫುಲ್ ಏನಿದೆ ಏನು ದಪ್ಪ ಇದ್ರೂ ಕಟ್ಟಾಗುತ್ತೆ ಮತ್ತು ಪೌಡ್ರ್ ಆಗುತ್ತೆ ಇದು.
ಓಕೆ.
ಇದರಲ್ಲೇ ಬ್ಲೇಡು ಬರುತ್ತೆ.
ಪೌಡ್ರ್ ಆಗುತ್ತೆ. ಹಾಂ ಹಾಂ, ಬ್ಲೇಡು ಈ ರಬ್ಬರ್ ಇದನ್ನು ಕೂಡ ಹಾಕ್ತೀರಾ?
ಬ್ಲೇಡ್ ಆದರೆ ಬ್ಲೇಡ್ ಬೇಕು ಅಂದ್ರೆ ಬ್ಲೇಡು ಹಾಕ್ಕೊಡ್ತೀವಿ. ಕಸ್ಟಮರ್ ಯಾವ ಥರ ಕೇಳ್ತಾರೆ ಆ ಥರ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿಕೊಡ್ತೀವಿ. ಈ ಸೇಫ್ಟಿಗೋಸ್ಕರ ಹಾಕ್ಕೊಡ್ತೀವಿ.
ಪ್ರತಿಯೊಂದಕ್ಕೂ ಹಾಕ್ತೀರಾ ಅಥವಾ?
ಪ್ರತಿಯೊಂದಕ್ಕೂ ಹಾಕ್ಕೊಡ್ತೀವಿ, ಸೇಫ್ಟಿಗೋಸ್ಕರ ಹಾಕ್ತೀವಿ.
ಓಕೆ, ಸೇಫ್ಟಿಗೆ ಹಾಕ್ತಾಯಿದ್ದೀರಾ.
ಇದು ಬೆಲ್ಟಲ್ಲೂ ಅಷ್ಟೇ ಒಳ್ಳೆ ಕ್ವಾಲಿಟಿ ಬೆಲ್ಟ್ ಹಾಕ್ಕೊಡ್ತೀವಿ, ಅದರಲ್ಲೂ ಏನಿದಿಲ್ಲ.
ಹಾಂ, ಓಕೆ ಓಕೆ. ಹಾಂ ಹಾಂ, ಓಕೆ.
ಮತ್ತು ಇದೆಲ್ಲ ಪೂರ್ತಿ ಝೀರೋ ಮೇಂಟೆನೆನ್ಸ್.
ಇದು ಏನೋ ನೀವು ಆ ಮೊದಲದ ಏನು ಮಿಷಿನ್ಗಳು ತೋರಿಸಿದ್ರು ಅದೇ ರೀತಿ ಇದು ಕೂಡ
ಅಂದರೆ ಯಾವುದೇ ನೀವು ಕುಳ ಸೌದೋಯ್ತು ಅನ್ನಂಗಿಲ್ಲ.
ಎಲ್ಲ
ಏನು ಝೀರೋ.
ಅದೇ ಥರ
ಸೇಮ್ ಬರುತ್ತೆ.
ಹಾಂ, ಓಕೆ,
ಯಾವುದೇ ನಿಮಗೆ ಮೇಂಟೆನೆನ್ಸ್ ಇಲ್ಲ. ನಮಗೆ ಕುಳ ಸೌದೋಯ್ತು, ಗೇರ್ ಬಾಕ್ಸ್ ಹೋಯ್ತು, ಏನು ಸವಿಯೋದು ಚೇಂಜ್ ಮಾಡಬೇಕು ಅನ್ನಂಗೇನಿಲ್ಲ.
ಏನಿಲ್ಲ.
ಚೈನ್ ಮಾತ್ರ ಸವಿಯುತ್ತೆ, ಚೈನ್.
ಈ ಚೈನ್ ಮಾತ್ರ ಸವಿದ್ ಬಿಟ್ರೆ ನಿಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮೇಂಟೆನೆನ್ಸ್ ಬರಲ್ಲ.
ಓಕೆ, ಮೇಂಟೆನೆನ್ಸ್ ಏನು ಬರಲ್ಲ.
ಝೀರೋ ಮೇಂಟೆನೆನ್ಸ್ ಅಂದರೆ ಪೂರ್ತಿ ಇದು ರೈತರುಗಳು ಕೂಡ ಝೀರೋ ಕಲ್ಟಿವೇಶನ್ ಮಾಡೋರೇ ತಗೊಳ್ತಾರೆ.
ಓಕೆ,
ಅದರಿಂದ ಈ ಮಿಷಿನ್ನು ಕೂಡ ನಿಮ್ಗೆ ಝೀರೋ ಕಲ್ಟಿವೇಶನ್, ಝೀರೋ ಮೇಂಟೆನೆನ್ಸ್ ಆಗಿ ಇರ್ತದೆ.
ಬರುತ್ತೆ. ನೋಡಿ, ನೋಡ್ತಾ ಇರ್ಬೋದು ರೈತ ಮಿತ್ರರೇ, ಇದ್ರದ್ದು ಹೇಗೆ ವರ್ಕ್ ಮಾಡುತ್ತೆ ಅನ್ನೋ ವಿಡಿಯೋಗಳು ಕೂಡ ಇದ್ರ ಜೊತೆಗೆ ಇರುತ್ತೆ, ನೀವು ಅದನ್ನು ನೋಡ್ಬೋದು. ಜೊತೆಗೆ ನೀವು ಆನ್ಲೈನಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಆ ನಂಬರ್ಗೆ ನೀವು ಕಾಲ್ ಮಾಡೋದ್ರ ಮೂಲಕ ನೀವು ಇದನ್ನು ಬುಕ್ಕಿಂಗ್ ಕೂಡ ಮಾಡ್ಬೋದು. ನೀವು ಯಾವುದೇ ಭಾರತ ದೇಶ ಅಥವಾ ಹೊರದೇಶ ಯಾವುದೇ ಆಗಿರ್ಬೋದು, ನೀವು ಇದನ್ನು ಮಾಡಿದ್ರೆ ನಾವು ಕಳ್ಸೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ನೋಡ್ತಾ ಇರ್ಬೋದು ನೀವು, ಎಲ್ಲ ಥರದ್ದು ಇಲ್ಲೇ ಮೇಕಿಂಗ್ ಆಗುತ್ತೆ, ಮೇಡ್ ಇನ್ ಇಂಡಿಯಾ. ಹಾಗಾಗಿ ನಮ್ಮ ದೇಶದ ವಸ್ತುಗಳನ್ನ ನೀವು ಕೊಂಡ್ಕೋಬೇಕು, ನಮ್ಮ ದೇಶದ ಮಾರಾಟ ಮಾಡೋದಕ್ಕೆ ಉತ್ತೇಜವನ್ನು ನೀಡಬೇಕು. ಆಗ ಮಾತ್ರ ನಮ್ಮ ದೇಶದ ಜನರು ಒಳ್ಳೆ ಮುಂದಕ್ಕೆ ಬರೋದಕ್ಕೆ ಸಾಧ್ಯ ಆಗುತ್ತೆ, ಆಗ ನಮ್ಮ ದೇಶ ಮುಂದುವರಿಯೋದಕ್ಕೆ ಸಾಧ್ಯ ಆಗುತ್ತೆ. ಈಗ ನೋಡ್ತಾ ಇರ್ಬೋದು, ಚೀನಾ ನಂಬರ್ 1 ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಯಲ್ಲಿ ಇಡೀ ಪ್ರಪಂಚದ 30%ಗೂ ಅಧಿಕ ಪ್ರಮಾಣವನ್ನು ಹೊಂದ್ಕೊಂಡು ಜಾಸ್ತಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದೆ. ಅದನ್ನು ನಾವು ಹಿಂದಕ್ಕೆ ಬೇಕು ಅಂದರೆ ನಮ್ಮ ದೇಶದ ವಸ್ತುಗಳನ್ನ ಜಾಸ್ತಿ ಜಾಸ್ತಿ ನಾವು ಮ್ಯಾನುಫ್ಯಾಕ್ಚರ್ ಮಾಡಬೇಕಾಗತ್ತೆ, ಜೊತೆಗೆ ವಿದೇಶಗಳಿಗೂ ಕೂಡ ನಾವು ಕಳಿಸ್ಬೇಕಾಗತ್ತೆ. ಹಾಗಾಗಿ ನಮ್ಮ ಗೆಳೆಯರಾದಂಥ ಯಶವಂತ್ ಮತ್ತು ಸುರೇಶ್ ಅವರಿದ್ದಾರೆ. ಏನು ಹೇಳ್ತೀರಾ ಕೊನೆಯದಾಗಿ ರೈತರಿಗೆ ನೀವು, ಸುರೇಶ್ ಮತ್ತು ಯಶವಂತ್ ಅವರೇ?
ರೈತರಿಗೆ ನಾವು ಭರವಸೆ ಕೊಡ್ತೀವಿ.
ಹಾಂ
ಕ್ವಾಲಿಟಿಲಿ ಏನು ನಾವು ಆ ಥರ ಕಾಂಪ್ರಮೈಸ್ ಆಗಲ್ಲ.
ಹಾಂ,
ಏನು ಕ್ವಾಲಿಟಿ ಇದೆ, ಯಾವ ಥರ ಕ್ವಾಲಿಟಿ ಹೇಳ್ತಾರೆ ಅದೇ ಕ್ವಾಲಿಟಿಲೇ ಮಾಡಿಕೊಡ್ತೀವಿ ನಾವು.
ಮಾಡಿಕೊಡ್ತೀರಾ? ಓಕೆ. ಹಾಂ, ಏನು ಹೇಳ್ತೀರಾ ಯಶವಂತ್?
ಅಂದರೆ ರೈತರುಗಳು ನಮ್ಮ ದೇಶದ ಬೆನ್ನೆಲುಬಾಗಿರೋದ್ರಿಂದ ರೈತರುಗಳು ನೂತನ ತಂತ್ರಜ್ಞಾನಗಳನ್ನು ಅಳವಡಿಸ್ಕೊಂಡು ಕೃಷಿಯನ್ನು ಮಾಡ್ಬೇಕಂತ ನಾವು ಕೇಳ್ಕೊಂತೀವಿ.
ಹಾಂ ಹಾಂ ಹಾಂ
ಯಾಕೆಂದರೆ ನೀವು ಹಳೆ ಕಾಲದ್ದೇ ಇಟ್ಕೊಂಡ್ರೆ ಮುಂದಕ್ಕೆ ಹೊಸ ಹೊಸ ಟೆಕ್ನಾಲಜಿಗಳು ಬರ್ತಾ ಇದ್ದಾವೆ.
ಹಾಂ
ಅದರಿಂದ ಒಳ್ಳೊಳ್ಳೆ ತಂತ್ರಜ್ಞಾನ ಇರ್ತಕ್ಕಂಥ ಎಲ್ಲ ಮಿಷಿನರೀಸ್ಗಳನ್ನ ನೀವು ಕೃಷಿನಲ್ಲಿ ತೊಡಗಿಸ್ಕೊಂಡ್ರೆ ಹೆಚ್ಚು ಇಳುವರಿನೂ ಪಡಿಬೋದು, ಹೆಚ್ಚು ಲಾಭದಾಯಕವನ್ನು ನೀವು ಪಡಿಬೋದಾಗಿದೆ.
ಹಾಂ, ಪಡ್ಕೋಬೋದು. ಹಾಂ,
ಅದರಿಂದ ನೀವು ರೈತರುಗಳು ಇಂಜಿನಿಯರ್ಸ್ಗಳಾಗಿ ಕನ್ವರ್ಟ್ ಆಗಿ ಒಳ್ಳೊಳ್ಳೆ ತಂತ್ರಜ್ಞಾನವನ್ನು ಅಳವಡಿಸ್ಕೊಂತ ನಾನು ಕೇಳ್ಕೊಂತೀನಿ.
ಓಕೆ, ಬನ್ನಿ, ಇಬ್ಬರು ಜೊತೆಗೆ ಬನ್ನಿ. ಇಬ್ಬರಿಗೂ ಧನ್ಯವಾದ ಹೇಳ್ತಾ ಇದ್ವಿ ನಮ್ಮ ಚಾನಲಿಂದ. ನಮಸ್ತೆ ರೈತ ಮಿತ್ರರೇ, ನೋಡ್ತಾ ಇರ್ಬೋದು ಸುರೇಶ್ ಮತ್ತು ನಮ್ಮ ಯಶವಂತ್ ಅವರು ಈಗ ಎಲ್ಲ ಮಿಷಿನ್ಗಳನ್ನ ನಿಮಗೆ ಪರಿಚಯ ಮಾಡಿಕೊಟ್ರು, ಅವ್ರಿಗೂ ಕೂಡ ಧನ್ಯವಾದ ತಿಳಿಸೋಣ. ನಿಮ್ಮಿಬ್ಬರಿಗೂ ಕೂಡ ಧನ್ಯವಾದಗಳು. ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ ನಿಮ್ಗೆ ಯಾವ ವಸ್ತು ಬೇಕು ಅಂತ ಆ ವಿಡಿಯೋಗಳನ್ನ ನಾವು ಹಾಕ್ತೀವಿ. ಧನ್ಯವಾದಗಳು ಸರ್. ನಮಸ್ತೆ.